ಕರುನಾಡು ಇದು. ನನ್ನಂಥವ್ರು ತುಂಬ ಜನಕ್ಕೆ ಇಲ್ಲಿ ಜೀವನ ಸಿಕ್ಕಿದೆ. ಸೊ ನಾನಿವತ್ತು ನಿಮ್ಮ ಮುಂದೆ ಕುಂತಿದ್ದೀನಿ ಅಂದರೆ ಇಲ್ಲಿ ಜನತೆ ನನಗೆ ಕೊಟ್ಟಿರೋ ಲೈಫ್ ಇದು. ನಾನು ಇದರಲ್ಲಿ ಲಾಸು ದುಡ್ಡು ಬರುತ್ತಾ ಹೋಗುತ್ತಾ ಅಂತ ನಾನು ಯೋಚನೆ ಮಾಡ್ತಾ ಇಲ್ಲ. ಬಟ್ ಇಲ್ಲಿ ಮಾಡಿರುವ ಒಂದು ಪ್ರಾಜೆಕ್ಟ್ ಏನಿದೆಯೋ ಅದು ಪ್ರತಿಯೊಬ್ಬರ ಲೈಫ್ಗೆ ಟಚ್ ಆಗತ್ತೆ.
ಸರ್, ಇದೊಂದು ಕ್ಲೀನ್ Love Story sir. ಎಲ್ಲರೂ ಬಂದು ಒಂದ್ಸಲ ನೋಡಿ ಅಲ್ಲ.
ಪ್ಲೀಸ್.
ಅಪ್ಪ ಅಮ್ಮಂದ್ರು ಹೆಂಗೆ ಮನೇಲಿ ತುಂಬ ಕಿಡ್ಸ್ಗೆ ಹೇಳ್ತಾರೆ, ಈಗ ಅವ್ರ ಮಕ್ಕಳೇ ಆದರೆ ತಿನ್ನು, ಇಲ್ಲ ತಿಂದ್ಬಿಟ್ಟು ಮಾಡು, ಇಲ್ಲ ಹೀಲ್ಸ್ ಹಾಕೊಂಡು ನಿಂತಿದ್ಯಾ ಕೂತ್ಕೋ, ಬೇಡ ಕಾರಲ್ಲಿ ಕೂರಿ, AC tan ಆಗುತ್ತೆ, ಇದೆಲ್ಲ he was taking care more than anyone.
Example ಹೇಳ್ಬೋದು ಅಂತ Premam Madhram ಸಿನಿಮಾನಲ್ಲಿ ಹೀರೋಯಿನ್ ನೋಡಿ, ಹೀರೋ ನೋಡಿ ಎಷ್ಟು ಡಿಪ್ರೆಷನ್ಗೆ ಹೋಗಿ ಈಚೆ ಬಂದಿದ್ದಾನೆ, ಏನಾದರೂ ಕರಿಯೋಣ ಅಂತ.
ಅದು ಧ್ರುವ ಸರ್ಜಾ ಅವರು ನಿಮ್ಮ ಟ್ರೈಲರ್ ನೋಡಿದೆ, ಸೊ ಅದ್ರ ಬಗ್ಗೆ ಹೇಳಿ.
ನೋಡಿದ್ರು.
ನಾನು
ಅವರು ನಮ್ಮ ಟೀಮೆಲ್ಲ ಹೋಗಿದಾಗ ಅವಾಗ ನಾನು ಬರೋಕ್ಕಾಗಲಿಲ್ಲ. ಸೊ ಸ್ವಲ್ಪ ಹೊಸಬರಿಗೆ ಅವರು ಸಪೋರ್ಟ್ ಮಾಡಿದ್ದಾರೆ. ನಿಮ್ಮ ಪರವಾಗಿ ಅವರಿಗೆ ಧನ್ಯವಾದಗಳು ಹೇಳ್ಕೊತಾ ಇದ್ದೀನಿ. ಇಡೀ ಪ್ರಪಂಚದಲ್ಲಿ ಇಷ್ಟು ದೊಡ್ಡ ದೊಡ್ಡ ಹೀರೋಗಳಿದ್ದಾರೆ, ತುಂಬ ದುಡ್ಡಿರೋರು ಹೀರೋಗಳಿದ್ದಾರೆ. ಆದರೆ ಯಾರಿಗೂ ಇಲ್ದಿರೋ ಅಂಥ ಮನಸ್ಸು ಒಂದು ಪುನೀತ್ ರಾಜ್ಕುಮಾರ್ ಅವ್ರಿಗಿತ್ತು.
ತಿನ್ನಾಕ ಮಸ್ತ್ ಇರ್ತಾವ ಧಾರವಾಡ ಪೇಡೆ. ಯಾರು ಬಂದ್ರು ನೋಡು ಲವ್.
ಈಗ Premam Madhuram ಸಿನಿಮಾ ಹೀರೋಯಿನ್ಸ್ ಜೊತೆ ಈಗ ಸಿಂಗಲ್ ಸಿಂಹ ತರ ಆರೋಗೊಂಡ ಶೇಖರ್ ರೆಡ್ಡಿ ಅವ್ರು ಕೂತಿದ್ದಾರೆ, ಪ್ರೊಡ್ಯೂಸರ್ ಅವರು. ಬನ್ನಿ, ಅವರಿಗೆ ಎಷ್ಟು ಅಂದ್ರೆ ಇಷ್ಟ ಇಂದ ಪ್ರೊಡ್ಯೂಸ್ ಮಾಡಿದ್ದಾರೆ, ಒಂದು ಎಷ್ಟು ಕಷ್ಟ ಆಯ್ತು ಪ್ರೊಡಕ್ಷನ್ ಹೌಸ್ ಅಂತಂದ್ರೆ ಸ್ವಲ್ಪ ಟಾಸ್ಕೇ ಅದು. ಸೊ ಹೇಳಿ ಸರ್, ಹೇಗಿತ್ತು ಎಕ್ಸ್ಪೀರಿಯನ್ಸ್, ಹೇಗಿತ್ತು?
ನಮಸ್ಕಾರ, ನನ್ನ ಹೆಸರು ಅರ್ಗಂಡ್ ಶೇಖರ್ ರೆಡ್ಡಿ ಅಂತ. ನಂದು ಪ್ರಾಪರು ತಿರುಪತಿ, ಆಂಧ್ರ. ಸೊ ನಾನು ಬ್ಯಾಂಗ್ಳೂರಲ್ಲಿ 96ಇಂದ 2009ವರೆಗೆ ಬ್ಯಾಂಗ್ಳೂರಲ್ಲಿದ್ದೆ. ಸೊ ನಮಗೆ ಕನ್ನಡ ಅಂದರೆ ತುಂಬ ಇಷ್ಟ. ಮತ್ತು ಇದಕ್ಕೆ ಮುಂಚೆನೂ ಎಲ್ಲ ಚಾನಲ್ಗಳಲ್ಲಿ ಹೇಳಿದ್ದೀನಿ, ಮತ್ತು ಇನ್ನೊಮ್ಮೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನನಗೆ ಕನ್ನಡ ಲೈಫ್ ಕೊಟ್ಟಿದೆ, ಕರುನಾಡು ಇದು. ನನ್ನಂಥವ್ರು ತುಂಬ ಜನಕ್ಕೆ ಇಲ್ಲಿ ಜೀವನ ಸಿಕ್ಕಿದೆ. ಸೊ ನಾನಿವತ್ತು ನಿಮ್ಮ ಮುಂದೆ ಕುಂತಿದ್ದೀನಿ ಅಂದರೆ ಇಲ್ಲಿ ಜನತೆ ನನಗೆ ಕೊಟ್ಟಿರೋ ಲೈಫ್ ಇದು. ಸೊ ಇಲ್ಲಿಂದ ನಾನು ಸ್ವಲ್ಪ ದುಡಿದು ದೊಡ್ಡವನಾಗಿದ್ದೀನಿ. ಸೊ ಅದರಿಂದ ಮತ್ತೆ ರಿಟರ್ನ್ ಏನಾದ್ರು ಕೊಡಬೇಕಂತ ಒಂದು ಉದ್ದೇಶದಿಂದ ನಮಗೆ ಪರಿಚಯ ಅಂತ ಒಂದು ಹುಡುಗರು ಹುಡುಗಿರು ಒಂದು ಟೀಮಾಗಿ ಒಂದು ಒಳ್ಳೆ ಸ್ಟೋರಿ ತಂದಿದ್ರು. ಡಿಸ್ಕಷನ್ ಮಾಡುವಾಗ ಸೊ ರಿಕ್ವೆಸ್ಟ್ ಮಾಡಿದ್ರು, ನಮ್ಮ ಹತ್ರ ಒಂದು ಟ್ಯಾಲೆಂಟ್ ಇದೆ, ಸ್ಟೋರಿ ಇದೆ, ಸ್ವಲ್ಪ ಏನಾದರೂ ಹೆಲ್ಪ್ ಮಾಡಿ ಅಂತ. ಸೊ ಅವಾಗ ನನಗೆ ಅನಿಸ್ತು ಏನಾದರೂ ಮಾಡೋಣ ಅಂತ. ಸೊ ಒಳ್ಳೆ ಸ್ಟೋರಿ ಇದು. ಆ್ಯಕ್ಚುಲಿ ನನಗೆ ಕಾಮಿಡಿ ಅಂದರೆ ನಗುತ್ತಾ ಇರೋದಂದರೆ ತುಂಬ ಇಷ್ಟ. ಎಷ್ಟೇ ಕಷ್ಟ ಆದರೂ ನಗುತ್ತಾ ಇರಬೇಕು, ನಗಿಸ್ಬೇಕು ಅಂತ. ಅಂಥ ಟೈಮಲ್ಲಿ ಈ ಥರ ಒಂದು ಒಳ್ಳೆ Love Story ಜೊತೆಗೆ ಕಾಮಿಡಿ ಇದೆ. ಸೊ ಅಲ್ಲಿ ಇಷ್ಟ ಆಯಿತು ನನಗೆ. ಅದಕ್ಕೆ ಸ್ವಲ್ಪ ಧೈರ್ಯ ಮಾಡಿ ಮುಂದೆ ಬಂದಿದ್ದೀನಿ. ಕಷ್ಟ ಅಂದರೆ ಪ್ರತಿಯೊಂದು ಬಿಸ್ನೆಸ್ ಪ್ರತಿಯೊಂದರಲ್ಲೂ ಕಷ್ಟ ಇರುತ್ತೆ. ಅದನ್ನು ನಾವು ಇಷ್ಟವಾಗಿ ಮಾಡಿದ್ರೆ ಅದು ಈಸಿ ಆಗುತ್ತೆ. ನಮಗೆ ಇರೋ ಟೀಮು ಒಳ್ಳೆ ಯಂಗ್ಸ್ಟರ್ಸ್. ಸೊ ಕಷ್ಟ ಎಲ್ಲ ಅವರು ಪಟ್ಟಿದ್ದಾರೆ, ಅವರು ಇಸ್ಕೊಂಡಿದ್ದಾರೆ ಕಷ್ಟ, ಸುಖ ನನಗೆ ಕೊಟ್ಟಿದ್ದಾರೆ. ಏನಂದರೆ ಸೊ ನೆಮ್ಮದಿಯಾಗಿ ನೀವು ಇರಿ ಸರ್, ನಾವು ಮಾಡ್ತೀವಂತ. ಸೊ ಎಲ್ಲೂ ಅಂತ ಕಷ್ಟ ಅನಿಸಿಲ್ಲ. ಬಟ್ ಇವಾಗ ಕಷ್ಟ ಇದೆ. ಬಟ್ ಏನಂದರೆ ಟೆನ್ಷನ್ ಇದೆ.
ಟೆನ್ಷನ್ ಇದೆ.
ದುಡ್ಡು ಅನ್ನೋದು ಸೆಕೆಂಡ್ರಿ, ಮನಿ ಅನ್ನೋದು ಒಂದು ಕೆಲವೊಂದು ಟೈಮಲ್ಲಿ ನಾವು ಮಾಡೋ ಬಿಸ್ನೆಸ್ಸಲ್ಲಿ ಲಾಸು ಬರ್ಬೋದು. ಸೊ ನಾನು ಇದರಲ್ಲಿ ಲಾಸು ದುಡ್ಡು ಬರುತ್ತಾ ಹೋಗುತ್ತಾ ಅಂತ ನಾನು ಯೋಚನೆ ಮಾಡ್ತಾ ಇಲ್ಲ. ಬಟ್ ಇಲ್ಲಿ ಮಾಡಿರುವ ಒಂದು ಪ್ರಾಜೆಕ್ಟ್ ಏನಿದೆಯೋ ಅದು ಪ್ರತಿಯೊಬ್ಬರ ಲೈಫ್ಗೆ ಟಚ್ ಆಗತ್ತೆ. ಬಟ್ ನಾವು ಎಷ್ಟು <laughs> ಸೊ ನಾನು ಕಾಲೇಜ್ಗೆ ಹೋಗಿಲ್ಲ.
ನಿಮ್ ಲೈಫಿಗೆ ಟಚ್ ಆಗಿದೆ ಸರ್? ನಿಮ್ ಕಾಲೇಜ್ ಸ್ಕೂಲಲ್ಲಿ ಹುಡುಗಿರಿಗೆ ಲೈನ್ ಹಾಕಿದ್ದು,
So school ಲೈಫಲ್ಲಿ ಅವೆಲ್ಲ ಇರುತ್ತೆ, ಪ್ರತಿಯೊಂದು <laughs> ಲೈಫಲ್ಲೂ ಇರುತ್ತೆ.
school love letter ಬರ್ದಿದ್ದೀರಾ?
ಸೊ ಕೆಲವೊಂದು ಸೀನ್ಗಳು ಟಚ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಟಚ್ ಆಗುತ್ತೆ. ಇವನ್ ಕಾಲೇಜು ಸ್ಕೂಲ್ಗೆ ಹೋಗಿಲ್ಲ ಅಂದ್ರೂ ಅವ್ರು ನೆನ್ಸ್ಕೊಂಡು ನಾನು ಹೋಗಿದ್ರೆ ಆ ಟೈಮಲ್ಲಿ ನನ್ನ ಲೈಫಲ್ಲೂ ಇಂಥ ಒಂದು ಏನು ಇರ್ತಾ ಇತ್ತು ಅಂತ ಯೋಚನೆ ಮಾಡ್ತಾರೆ.
ಮೊಮೆಂಟ್ ಇರ್ತಿತ್ತು ಅನ್ನೋದು.
ಸೊ ಇದು ಬರೀ ಕಾಲೇಜು ಸ್ಟೂಡೆಂಟ್ಸ್ಗಂತ ಅಲ್ಲ, ಪ್ರತಿಯೊಬ್ಬ ಫ್ಯಾಮ್ಲಿಗೂ ಟಚ್ ಆಗುತ್ತೆ. ಮುಂದಿನ ದಿನದಲ್ಲಿ ಎಕ್ಸಾಂಪಲ್ ನಮ್ಮ ಮಕ್ಳೇನಾದ್ರು ತಪ್ಪು ಮಾಡಿದ್ರೆ, ಡಿಪ್ರೆಷನ್ಗೆ ಹೋದ್ರೆ ಒಂದು ಎಕ್ಸಾಂಪಲ್ ಹೇಳ್ಬೋದು ಅಂತ. Premam Madhram ಸಿನಿಮಾನಲ್ಲಿ ಹೀರೋಯಿನ್ ನೋಡಿ, ಹೀರೋ ನೋಡಿ ಎಷ್ಟು ಡಿಪ್ರೆಷನ್ಗೆ ಹೋಗಿ ಈಚೆ ಬಂದಿದ್ದಾನೆ. ಸೊ ನೀವು ಏಕೆ ಹೋಗ್ಬಾರ್ದು ಡ್ರಗ್ಸ್ಗೆ? ಇವಾಗ ಪ್ರೆಸೆಂಟ್ ಕಲ್ಚರ್ ತುಂಬ ಡ್ರಗ್ಸ್ಗೆ ಅಟ್ಯಾಚ್ ಆಗಿಬಿಡ್ತಾ ಇದ್ದಾರೆ ಯೂತ್. ಅವರು ಇದನ್ನ ಒಂದು ಎಕ್ಸಾಂಪಲ್ ಆಗಿ ತಗೋಬೋದು. ಸೊ ಒಂದು ಮಿಡಲ್ ಫ್ಯಾಮ್ಲಿ ಹುಡುಗನೂ ಇದ್ದಾನೆ, ಒಂದು ಹೈಯರ್ ಫ್ಯಾಮ್ಲಿ ಹುಡುಗಿ ಇದ್ದಾರೆ, ಮಿಡಲ್ಗಿಂತ ಕೆಳಗಡೆ ಒಂದು ಫ್ಯಾಮ್ಲಿ ಹುಡುಗಿನೂ ಇದ್ದಾರೆ. ಸೊ ಎಕ್ಸಾಂಪಲ್ಸು, ಜವಾಬ್ದಾರಿ ತಗೊಂಡ್ರೆ ಹೆಂಗಿರ್ಬೇಕು, ಜವಾಬ್ದಾರಿ ಇಲ್ದಿರೋರು ಹೆಂಗಿರ್ತಾರೆ. ಸೊ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡೋ ಅಂತ ಒಂದು ಸ್ಟೋರಿ. ಮತ್ತು ಇದು ಬಜೆಟ್ ಎಲ್ಲೂ ನಾವು ಕಾಂಪ್ರಮೈಸ್ ಆಗಿಲ್ಲ. ಸೊ ಮಂಗಳೂರಲ್ಲಿ ಶೂಟ್ ಮಾಡಿದ್ದೀವಿ, ಬ್ಯಾಂಗ್ಳೂರಲ್ಲಿ ಒಳ್ಳೆ ಒಳ್ಳೆ ಲೊಕೇಶನಲ್ಲಿ ಶೂಟ್ ಮಾಡಿದ್ದೀವಿ. ಸೊ ಒಳ್ಳೆ ಹೀರೋಯಿನ್ಸ್ನ ಇಂಟ್ರಡ್ಯೂಸ್ ಮಾಡಿಸ್ತಾ ಇದ್ದೀವಿ. ಸೊ ನಮಗೆ
ಎಷ್ಟು ಕ್ವಾಟ್ಲೆ ಕೊಟ್ರು ಸರ್ ಹೀರೋಯಿನ್ಸು, ನಮ್ಗೆ ಅದ್ ಬೇಕು ಇದ್ ಬೇಕು, ನಮ್ಗೆ ಅದ್ ತಂದ್ಕೊಡಿ ಇದ್ ತಂದ್ಕೊಡಿ, ಆ ಥರ ಎಲ್ಲ ಏನಾದ್ರು ಹೇಳಿದಾರ?
ಹಂಗೆ ಯಾವಾಗಲೂ ಹೇಳಿಲ್ಲ.
ಇನ್ಫ್ಯಾಕ್ಟ್ ಅವ್ರು ನಮಗೆ ಕೇಳ್ತಾರೆ, ನೀವು ತಿಂದಿಲ್ಲ ಊಟ ಮಾಡಿ.
ಹೌದು.
ನಮ್ಗೊಂದೊಂದ್ಸಲ ಸೇರಲ್ಲ, ನಾವು ಹಾಗೇನೆ ಮಾಡ್ತೀವಿ ಅಂತ we prefer, because ಒಂದು ಕಾಸ್ಟ್ಯೂಮ್ ಹಾಕೊಂಡಿರ್ತೀವಿ ಅಂತಾರೆ. Is like ಅಪ್ಪ ಅಮ್ಮಂದ್ರು ಹೆಂಗೆ ಮನೇಲಿ ತುಂಬ ಕಿಡ್ಸ್ಗೆ ಹೇಳ್ತಾರೆ, ಈಗ ಅವ್ರ ಮಕ್ಕಳೇ ಆದರೆ ತಿನ್ನು, ಇಲ್ಲ ತಿಂದ್ಬಿಟ್ಟು ಮಾಡು, ಇಲ್ಲ ಹೀಲ್ಸ್ ಹಾಕೊಂಡು ನಿಂತಿದ್ಯಾ ಕೂತ್ಕೋ, ಬೇಡ ಕಾರಲ್ಲಿ ಕೂರಿ, AC tan ಆಗುತ್ತೆ, ಇದೆಲ್ಲ he was taking care more than anyone.
He really, ಅಂದ್ರೆ ಇಂಥ ಒಂದು ಪ್ರೊಡ್ಯೂಸರ್ ಜೊತೆ ಕೆಲಸ ಮಾಡೋದು, I think we have to be lucky because from the start to end ಅಲ್ಲ, ಈಗಲೂ ಅಷ್ಟು ಲೈಕ್ ಕಂಪ್ಲೀಟ್ ಕೇರ್ ತಗೊಂಡಿದ್ದಾರೆ, ಅವ್ರ ಮಕ್ಕಳ ತರ ನೋಡ್ಕೊಂಡಿದ್ದಾರೆ ಅವ್ರು ಹೇಳ್ದಂಗೆ.
ಇವಾಗ್ಲೂ ಎಸ್
So I think thank you sir.
S.
Thank you.
ಮತ್ತೆ ಅವರು ಹೊಸಬ್ರನ್ನ ಬೆಳೆಸ್ಬೇಕು ಅನ್ನೋ ಒಂದು thought, that is something different. ಯಾಕಂದ್ರೆ ಇಲ್ಲಾಂದ್ರೆ ಯಾರು ಯಾರಿಗೂ ಚಾನ್ಸ್ ಕೊಡೋದಿಲ್ಲ. ಹೊಸಬ್ರನ್ನ ಯಾರು ಬೆಳೆಸ್ಬೇಕು? We need producers like him for that. So talent ನೋಡಿ ಕೂತಿರೋದಕ್ಕೆ thank you so much sir for that.
Thank you.
ಸರಿ, ಕನ್ನಡದಲ್ಲಿ ಬರ್ತಾ ಇದೆ, ತೆಲುಗುಲ್ಲಿ ಏನಾದ್ರೂ ರಿಲೀಸ್ ಮಾಡೋ ಥಾಟ್ಸ್ ಇದೆಯಾ ಹೇಗೆ?
ಕನ್ನಡ ಫಸ್ಟ್, ಕನ್ನಡದಲ್ಲಿ ನಾವು ಎಷ್ಟು ಸಪೋರ್ಟ್ ಸಿಕ್ಕತ್ತೆ ಅದು ನಮಗೆ ಬೂಸ್ಟಿಂಗ್. ಸೊ ಇಲ್ಲಿ ಬರೋ ಬೂಸ್ಟಿಂದ ಮತ್ತೆ ಬೇರೆ ಲ್ಯಾಂಗ್ವೇಜಲ್ಲಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ನಾನು ನಿಮಗೆ ನಿಮ್ಮ ಕಡೆಯಿಂದ ಇಡೀ ಕರ್ನಾಟಕ ಜನತೆಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಇದು ನಮಗೆ ಪ್ರೊಡ್ಯೂಸರ್ಗೆ ಸಪೋರ್ಟ್ ಮಾಡೋಕ್ಕಂತ ನೋಡಬೇಡ್ರಿ. ಒಂದು ನಿಮ್ಮ ಮನೆಯಲ್ಲಿ ಒಂದು ಮಕ್ಕಳಂತ ತಿಳ್ಕೊಂಡು ಇದರಲ್ಲಿರೋ ಎಲ್ಲ ಹುಡುಗರು ಹುಡುಗಿರು ಚಿಕ್ಕ ವಯಸ್ಸು ಎಲ್ಲ ಒಳ್ಳೆ ಒಳ್ಳೆ ಟ್ಯಾಲೆಂಟ್ ಇದೆ, ಒಳ್ಳೆ ಎಜುಕೇಷನ್ ಇದೆ. ಇದರಲ್ಲಿ ಮಾಡಿರೋ ಒಂದು ಹೀರೋ ರೇವಾ ಯೂನಿವರ್ಸಿಟಿನಲ್ಲಿ MBA ಓದಿದ್ದಾನೆ. 12 lakhs package ಬಂದಿತ್ತು. ಸೊ ಆ ಪ್ಯಾಕೇಜನ್ನು ಬೇಡ ಅಂತ ಮೂವಿ ಇಂಡಸ್ಟ್ರಿಗೆ ಬರ್ತಾ ಇದ್ದಾನೆ. ಅವರಲ್ಲಿ ಇರೋ ಒಂದು ಟ್ಯಾಲೆಂಟ್ ಏನಂದರೆ, ಆ್ಯಕ್ಚುಲಿ ಇದು ಬೇರೆಯೇ ಸ್ಟೋರಿ, ಬೇರೆಯೇ ಶೂಟ್ ನಡೀತು. 50% ಮೇಲೆ ಶೂಟಿಂಗ್ ಮುಗ್ದಿತ್ತು. ಸ್ವಲ್ಪ ಅದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿ ನಿಲ್ತೋಯ್ತು. ಮತ್ತೆ ಹೊಸ ಸ್ಟೋರಿ ಬರ್ಕೊಂಡು ಮತ್ತೆ ಹೊಸದಾಗಿ ಶೂಟ್ ಮಾಡಿ ಮತ್ತೆ ಇವತ್ತು ನಿಮ್ಮ ಮುಂದೆ ಕೂರಕ್ಕೆ hero and director and story ಬರೆದಿರೋದು ಗಾಂಧಿ ರೆಡ್ಡಿ ಎಬಿ ಅಂತ. ಸೊ ಅವ್ರ ಗ್ರೂಪ್ ಇದು, ಅವನೊಬ್ಬನೇ ಅಂತಲ್ಲ, ಇಡೀ ಗ್ರೂಪ್ ಸೇರಿ ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ ಸ್ಟೋರಿ ಮೂವಿನ. ಈ ತಿಂಗಳ 14ನೇ ತಾರೀಕು ಇಡೀ ಕರ್ನಾಟಕದಲ್ಲಿ ಒಂದು 40 to 50 movie ಥಿಯೇಟರ್ಸ್ನಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಬರೋ ಸಪೋರ್ಟ್ ಮೇಲೆ ಮುಂದಿನ ಕಾರ್ಯಾಚರಣೆ ಒಂದು ಸಕ್ಸಸ್ ಮೀಟಲ್ಲಿ ನಿಮ್ಮಂಥವ್ರನ್ನೆಲ್ಲ ಕರೆದು ಮತ್ತೆ ಒಂದು ಸಕ್ಸಸ್ ಮೀಟ್ ಮಾಡಬೇಕಂತ ದೇವ್ರನ್ನ ಆಶೀರ್ವಾದ ಕೇಳ್ಕೊಂತ ಇದ್ದೀನಿ.
ಆ ಸಕ್ಸಸ್ ನಿಮಗ್ ಸಿಗ್ಲಿ ಅಂತ ಆಶಿಸ್ತೀನಿ. ಸರ್, ಒಂದ್ ಪ್ರಶ್ನೆ, ನಿಮ್ದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜಾ?
Arrange marriage.
Love ಮಾಡಕ್ ಮನೇಲಿ ಬಿಟ್ಟಿಲ್ವಾ? ಹೀರೋ ಹೇಳ್ತಾ ಇದ್ರು ನಮ್ಮ ಮನೇಲಿ ನಮ್ಮಮ್ಮ ಹೇಳಿದಾರೆ ಹುಡುಗಿರ್ ಸವಾಸ ಮಾಡ್ಬೇಡ. ನಿಮ್ಗೂ ಹಂಗೇನಾದ್ರು ಹೇಳ್ ಕಳ್ಸಿದ್ರ?
ಸೊ ಪ್ರತಿಯೊಬ್ಬರಿಗೂ ಅನ್ಸತ್ತೆ ಲವ್ ಮಾಡಬೇಕು ಅನ್ನೊಂದು ಟೀನೇಜ್ ಪ್ರತಿಯೊಬ್ಬರಿಗೂ ಇರತ್ತೆ. ಸೊ ನಮಗೆ ಅವಕಾಶ ಸಿಕ್ಲಿಲ್ಲ. ಯಾಕೆ ಸಿಕ್ಲಿಲ್ಲ ಅಂದ್ರೆ ನಮ್ದು ಅದಕ್ಕಿಂತ ಮುಂಚೆ ಒಂದೇ ವಿಷಯ ಹೇಳ್ತೀನಿ. ನೀವು ಕಷ್ಟಪಟ್ಟರೆ ಆ ಕಷ್ಟದ ಒಂದು ಇದ್ರ ಬಗ್ಗೆ ನಿಮ್ಗೆ ಗೊತ್ತಾಗತ್ತೆ, ನೋವು ಏನಂತ. ಇನ್ನೊಂದು ಗಾದೆ ಅಂದರೆ, ಅಪ್ಪನ ವ್ಯಾಲ್ಯೂ ಗೊತ್ತಾಗಬೇಕಾದ್ರೆ ನೀನು ಅಪ್ಪ ಆದರೆ ನಿನ್ಗೆ ಅಪ್ಪನ ವ್ಯಾಲ್ಯೂ ಗೊತ್ತಾಗತ್ತೆ ಅಂತ. ಸೊ ಆ ಥರ ನಾನು ಕಷ್ಟದಿಂದ ಮೇಲೆ ಬಂದಿದ್ದೀನಿ. ಅದಕ್ಕಾಗಿ ನಾನು ಯಾರಾದರೂ ನಮ್ಮ ಕಣ್ಮುಂದೆ ನನಗೆ ತುಂಬ ಜನ ಫೂಲ್ ಮಾಡಿಬಿಡ್ತಾರೆ. ಯಾಕಂದರೆ ಸುಮ್ಮನೆ ಸುಮ್ಮನೆ ಬಂದು ಹೇಳ್ತಾರೆ, ಸರ್ ನನಗೆ ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಹೆಲ್ಪ್ ಮಾಡಿ ಅಂತ.
ಗೊತ್ತಾಗತ್ತೆ.
ತುಂಬ ದುಡ್ಡು ಕಳ್ಕೊಂಡಿದ್ದೀನಿ, ಆದರೆ ನಾನೇನು ಕೆಟ್ಟೋಗಿಲ್ಲ, ಸುಮ್ಮನೆ ಚೆನ್ನಾಗಿದ್ದೀನಿ ನಾನು. ಸೊ ಆ ಥರ ನಾವು ಚಿಕ್ಕ ವಯಸ್ಸಲ್ಲೇ ನನಗೆ ಫ್ಯಾಮ್ಲಿ ತುಂಬ ಬಡತನ ಇತ್ತು, ಓದೋಕ್ಕಾಗಲಿಲ್ಲ. ಸೊ ನಾನು ದುಡ್ಡು ಹಿಂದೆ ಓಡಾಡಿ ಓಡಾಡಿ ಆ ಲೈಫ್ಗೆ ಹೋಗಿಲ್ಲ. ಸೊ ಲವ್ ಇನ್ನೊಂದು ಇನ್ನೊಂದು ಅಂತ ಹೋಗಿಲ್ಲ. ಸೊ ನನಗೆ
ಸೊ ಹೆಂಡ್ತಿನೇ ಲವ್ ಮಾಡ್ತಾ ಇದ್ದೀರಾ, ಚೆನ್ನಾಗಿ ನೋಡ್ಕೋತಾ ಇದ್ದೀರಾ, ಇವ್ರನ್ನು ಚೆನ್ನಾಗಿ ನೋಡ್ಕೋತಿದ್ದೀರಾ ಅಂದ್ರೆ ಅಫ್ಕೋರ್ಸ್ ಅವ್ರನ್ನೂ ಚೆನ್ನಾಗಿ ನೋಡ್ಕೋತಿರ್ತೀರಾ. ಸೊ ಹೇಗಿದೆ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ? ಸಿನಿಮಾ ಒಂದು ಪ್ರೊಡ್ಯೂಸ್ ಮಾಡ್ತೀನಿ ಅಂದ್ರೆ ಅದು ಚಿಕ್ಕ ವಿಷಯ ಅಲ್ಲ, ಅದೊಂದು ದೊಡ್ಡ ವಿಷಯನೇ ಆಕ್ಚುಲಿ. ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡ್ಬೇಕು, ಅದನ್ನ ರಿಲೀಸ್ ಮಾಡಿಸ್ಬೇಕು ಅಂದ್ರೆ ಸಾಕಷ್ಟು ಓಡಾಟಗಳಿರುತ್ತೆ. ಸೊ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ?
ಸೊ ಫ್ಯಾಮ್ಲಿ ಕಡೆಯಿಂದ ನಾವು ತಗೊಂಡ ಡಿಸಿಷನ್ಗೆ ಯಾವತ್ತೂ ನೋ ಅಂತ ಹೇಳಲ್ಲ. ಯಾಕಂದರೆ ಸಿಂಗಲ್ ಮ್ಯಾನ್ ಮೇಕರ್ ಅಂತ ನಮ್ಮ ಮನೆಯಲ್ಲಿ. ಸೊ ಏನಿದ್ರು ಇಲ್ಲಿಂದ ದುಡ್ದು ಇದ್ದೀವಿ. ಸೊ ಅದಕ್ಕಾಗಿ ಏನು ಮಾಡಿದ್ರೇನು ಡಿಸಿಷನ್ ತಗೊಂಡ್ರು ನಿಮ್ಮ ಇಷ್ಟ ಅಂತ ಹೇಳ್ತಾರೆ. ಅಲ್ಲಿ ಏನು ತೊಂದರೆ ಇಲ್ಲ, ಮನೆ ಕಡೆಯಿಂದ ತೊಂದರೆ ಇಲ್ಲ. ಸೊ ಈಗಿನ ಕಾಲದಲ್ಲಿ ನಾವೊಂದು 10 ಮೆಟ್ಲು ಹತ್ತಿದ್ರೆ 10 ಜನ ಸಪೋರ್ಟ್ ಸಿಕ್ಕತ್ತೆ. ನಾವು ಕೆಳಗಡೆ ಬೆಳ್ಸಕ್ಕೆ 100 ಜನ ಕಾಯ್ತಾ ಇರ್ತಾರೆ. ಸೊ ಅದೇ ಭಯ ಆಗುತ್ತೆ. ಹೊಸಬರು ಇರ್ತಾರೆ, ಅಷ್ಟೊಂದು ನೆಟ್ವರ್ಕ್ ಇರಲ್ಲ, ಬ್ಯಾಕ್ ಗ್ರೌಂಡ್ ಆಗಿ ನಮಗೆ ಯಾವ ಆ್ಯಕ್ಟರ್ಸ್ ಆಗಲಿ, ನಾವು ಸುಮಾರು ಜನ ಕೇಳಿದ್ದೀವಿ ಒಂದು ಚೀಫ್ ಗೆಸ್ಟಾಗಿ ಯಾರನ್ನಾದರೂ ಕರೆಯೋಣ ಅಂತ.
ಹೌದು, ಧ್ರುವ ಸರ್ಜಾ ಅವರು ನಿಮ್ಮ ಟ್ರೈಲರ್ ನೋಡಿದೆ, ಸೊ ಅದ್ರ ಬಗ್ಗೆ ಹೇಳಿ, ನಾನು ಆಗ್ಲೇ ಕೇಳೋಣ ಅಂತ ಅನ್ಕೊಂಡಿದ್ದೆ.
ನೋಡಿದೆ. ಧ್ರುವ ಅವರು ನಮ್ಮ ಟೀಮೆಲ್ಲ ಹೋಗಿದಾಗ ಅವಾಗ ನಾನು ಬರೋಕ್ಕಾಗಲಿಲ್ಲ. ಸೊ ಸ್ವಲ್ಪ ಹೊಸಬರಿಗೆ ಅವರು ಸಪೋರ್ಟ್ ಮಾಡಿದ್ದಾರೆ, ನಿಮ್ಮ ಪರವಾಗಿ ಅವರಿಗೆ ಧನ್ಯವಾದಗಳು ಹೇಳ್ಕೊತಾ ಇದ್ದೀನಿ. ಸೊ ಅವ್ರು ಸ್ವಲ್ಪ ಬೂಸ್ಟಿಂಗ್ ಕೊಟ್ಟರು, ಅಲ್ಲಿಂದಾನೇ ನಮ್ಮದು ಪ್ರಾಜೆಕ್ಟ್ ಸ್ವಲ್ಪ ಮುಂದೆ ಹೊರದ್ವಿ ಜೋರಾಗಿ. ಸೊ ಬಟ್ ಟ್ರೈಲರ್ ರಿಲೀಸ್ ಮಾಡೋಕ್ಕೆ ನಿನ್ನೆ ಪ್ರೆಸ್ ಮೀಟಿಂಗ್ಗೆ ಸುಮಾರು ಜನಕ್ಕೆ ನಾವು ಟ್ರೈ ಮಾಡಿದ್ದೀವಿ. ಆದರೆ ನಮಗಿರೋ ಒಂದು ಸ್ಟ್ರಾಟಜಿ ಅಷ್ಟು ಮಟ್ಟಕ್ಕೆ ರೀಚ್ ಆಗಿಲ್ಲ. ಸೊ ಖಂಡಿತ ನಾವು ಮುಂದೆ ದೊಡ್ಡ ದೊಡ್ಡವ್ರ ಜೊತೆ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ
ಆ್ಯಂಡ್ ನಂಗೆ ರೆಸ್ಪಾನ್ಸ್ ಹೆಂಗೆ ಬರ್ತಿದೆ ಅಂತಂದರೆ, ಡೆಫಿನೆಟ್ಲಿ ಇದು ಆವಾಗಲೇ ಹೇಳ್ದಂಗೆ ಈ ಜನ್ರೇಷನ್ ಮಾಡಿರೋ ಒಂದು ಚಿತ್ರ, ಸೊ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ. ಈ ಒಂದೊಂದು ಚಿತ್ರ ಅಂತಂದ್ರೆ ಒಂದೇ Love Story ತೋರಿಸ್ತಾರೆ, ಆದರೆ ಇದ್ರಲ್ಲಿ ಹೆಂಗಿದೆ ಅಂತಂದ್ರೆ ಎಲ್ಲಾ ಥರ ಲವ್ ಸ್ಟೋರೀಸ್ನು ಒಂದು ಫಿಲ್ಮಲ್ಲಿ ತೋರಿಸಿದ್ದಾರೆ. ಸೊ ಆ ಥರ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸ್ ಆಫ್ ಲವ್ನ ಇದರಲ್ಲಿ ನೋಡೋಕ್ಕೆ ಸಿಗುತ್ತೆ ನಿಮಗೆ. ಸೊ ಯಾ.
ಸೊ ನೀವ್ ಯಾರ್ ಫ್ಯಾನ್ ಸರ್? ಯಾವ ಹೀರೋ ಫ್ಯಾನ್ ನೀವು?
ನಾವು ತೆಲುಗಲ್ಲಿ ಚಿರಂಜೀವಿ ಅವ್ರ ಫ್ಯಾನ್ ನಾನು. ಸೊ ಬೆಂಗಳೂರಲ್ಲಿ ಇದ್ದಾಗ ನಾವು ಸುಮಾರು ಸಲ ಸ್ಟಾರ್ಸ್ ಕಟ್ತಾ ಇದ್ರು ಮೊದಲು.
ನಾನೆಲ್ಲೋ ನೀವು ಬಾಲಯ್ಯ ಬಾಬು ಫ್ಯಾನ್ ಅಂತೀರಾ ಅನ್ಕೊಂಡೆ, ಸ್ವಲ್ಪ
ಬಾಲ.
ಸೊ
ಹೇರು ಲುಕ್ ಎಲ್ಲ ಹಂಗೆ ಕಾಣಿಸ್ತಾ ಇದೆ ಅಂತ.
ಎಲ್ಲ ಚಿರಂಜೀವಿ ಅವರ ಅಭಿಮಾನಿ.
ಹೌದು.
ಸೊ ಅದಾದ್ಮೇಲೆ ಈ ನಾನು ಹೇಳೋದು ರೈಟ್ ರಾಂಗ್ ನನ್ಗೆ ಗೊತ್ತಿಲ್ಲ. ಪುನೀತ್ ರಾಜ್ಕುಮಾರ್ ಅವ್ರದ್ದು ಇದು ಆಗಿದ್ಮೇಲೆ ಅವ್ರು ಮಾಡಿರೋ ಕೆಲ್ಸಗಳು ಈಚೆ ಬಂತು.
ಹ್ಮ್
ಸೊ ಅವ್ರು ಇರೋವಾಗ ಯಾರಿಗೂ ಗೊತ್ತಿರ್ಲಿಲ್ಲ, ಅವ್ರು ಇಷ್ಟೊಂದು ಮಾಡ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಿರ್ಲಿಲ್ಲ. ಸೊ ಅದೇ ಪಬ್ಲಿಸಿಟಿ ಆದ್ಮೇಲೆ ನನಗೆ ಒಂದು ಈ ಜಮಾನದಲ್ಲಿ ಇಂಥ ಕೆಲಸ ಮಾಡೋರ್ನ ದೇವರು ಇಷ್ಟು ಕೆಟ್ಟದಾಗಿ ಮಾಡಿದ್ದಾರೆ ಅಂತ ಒಂದು ಭಾವನೆ ಬಂದಿತ್ತು. ಅವಾಗ ಅನ್ಕೊಂಡೆ, ನಮಗೂ ದೇವ್ರು ಕೊಡೋ ಇದರಲ್ಲಿ ಸ್ವಲ್ಪ ಮಟ್ಟಿಗಾದ್ರೂ ನಾವು ಸೊಸೈಟಿಗೆ ಏನಾದ್ರು ಮಾಡಬೇಕು ಅಂತ. ಸೊ ಅಂತ ಇದರಲ್ಲೇ ನಾನು ಈ ಕನ್ನಡದಲ್ಲಿ ಮೂವಿ ಮಾಡೋಕ್ಕೂ ಸ್ವಲ್ಪ ಇಂಟ್ರೆಸ್ಟ್ ಬಂತು.
ಹ್ಮ್
ಸೊ ನಮ್ಮ ಕರ್ನಾಟಕದಲ್ಲಿ ಇಡೀ ಪ್ರಪಂಚದಲ್ಲಿ ಇಷ್ಟು ದೊಡ್ಡ ದೊಡ್ಡ ಹೀರೋಗಳಿದ್ದಾರೆ, ತುಂಬ ದುಡ್ಡಿರೋರು ಹೀರೋಗಳಿದ್ದಾರೆ. ಆದರೆ ಯಾರಿಗೂ ಇಲ್ದಿರೋ ಅಂಥ ಮನಸ್ಸು ಒಂದು ಪುನೀತ್ ರಾಜ್ಕುಮಾರ್ ಅವ್ರಿಗಿತ್ತು. ಇವಾಗ ಇಡೀ ಪ್ರಪಂಚ ಹೀರೋ ಅವ್ರ ಬಗ್ಗೆ ಮಾತಾಡ್ತಾರೆ.
ಹೌದು.
ಸೊ ನಾನು ಈ ಫಿಲ್ಮ್ ಇಂಡಸ್ಟ್ರಿನಲ್ಲಿ ನಾನು ಇರಲಿಲ್ಲ ಮೊದಲು, ಬಟ್ ನನ್ಗವರೆಗೂ ಒಂದು ಮೆಸೇಜ್ ಬಂದಿದೆ.
ಹ್ಮ್
ಆ ಥರ ಇನ್ನು ದೊಡ್ಡ ದೊಡ್ಡವ್ರಿಗೆ ಎಷ್ಟು ಇಂಪ್ರೆಸ್ ಆಗಿರ್ಬೋದು. ಸೊ ಅದಕ್ಕಾಗಿ ಈ ಕನ್ನಡ ಅಂದರೆ ಅಷ್ಟು ಅಭಿಮಾನ. ಬೆಂಗಳೂರು ಅಂದರೆ ಕರ್ನಾಟಕದಲ್ಲಿ ಕರುನಾಡಿದು ಬೆಂಗಳೂರು ಅನ್ನೋದು.
ಹ್ಮ್
ನಮ್ಮಂಥವ್ರು ನೂರಾರು ಜನಕ್ಕೆ ಲೈಫ್ ಕೊಟ್ಟಿದೆ. ಅದಕ್ಕೆ ನಮ್ಗೆ ಕೊಟ್ಟಿರೋ ಒಂದು ಲೈಫಲ್ಲಿ ಒಂದು ಸಣ್ಣ ಹೆಲ್ಪು ನಮ್ಮ ಸುತ್ತು ಇರೋ ನಮ್ಮ ಪರಿಚಯ ಇರೋರಿಗೆ ನಾವು ಮಾಡಬೇಕು ಅಂತ ಉದ್ದೇಶದಿಂದ ಮಾಡಿದ್ದೀನಿ. ದಯವಿಟ್ಟು ಮತ್ತೆ ಮತ್ತೆ ನಾನು ಎಲ್ಲರಿಗೂ ಬೇಡ್ಕೊತಾ ಇದ್ದೀನಿ, ನಿಮ್ಮನೆ ಮಕ್ಕಳಂತ ತಿಳ್ಕೊಳ್ರಿ. ಒಂದು ಮನೆಗೆ ಒಂದು 200 ರೂಪಾಯಿ 300 ರೂಪಾಯಿ ಖರ್ಚು ಮಾಡಿದ್ರೆ ನಮ್ಮ ಹಿಟ್ಟಾಗತ್ತೆ. ಸೊ ಒಂದು 10 ಜನ ಹುಡುಗರ ಲೈಫ್ ಸೆಟ್ಲ್ ಆಗತ್ತೆ, ಇನ್ನೊಂದು ಅವಕಾಶ ಅವ್ರಿಗೆ ಸಿಕ್ಕತ್ತೆ.
ಹೌದು.
ಸೊ ನಾನು ಒಂದು 10 ಜನಕ್ಕೆ 10-10 ಲಕ್ಷ ಕೊಟ್ಟರೆ 1 ಕೋಟಿ ರೂಪಾಯಿ ಆಗತ್ತೆ. ಬಟ್ 10 ಲಕ್ಷದಲ್ಲಿ ಅವ್ರು ಏನು ಮಾಡ್ಕೊಳಕ್ಕಾಗಲ್ಲ. ಅದೇ ಕೆಲಸ ಸಿಕ್ತು ಅನ್ಕೊಂಡ್ರೆ ಜೀವನ ಪೂರ್ತಿ ನಡೀತಾ ಇರುತ್ತೆ, ಯಾವುದೋ ಒಂದು ಕೆಲಸ. ಬಟ್ ನೀವು ಕೇಳ್ಬೋದು, ಅವರು ಜಾಬ್ಗೆ ಹೋದ್ರೆ ಒಂದು 50,000 40,000 ಈಸಿಯಾಗಿ ಕೊಡ್ತಾರೆ. ಬಟ್ ಅವ್ರ ಮನ್ಸಲ್ಲಿರೋ ಫೀಲ್ ಫುಲ್ಫಿಲ್ ಆಗಲ್ವಲ್ಲ,
ಹೆಂಗಿರಲ್ಲ.
ಆ ಪ್ಯಾಷನ್ ಅನ್ನೋದು ಸಿನಿಮಾಗೆ ಇರುತ್ತೆ.
ಪ್ಯಾಷನ್ ಫುಲ್ಫಿಲ್ ಆಗಲ್ವಲ್ಲ.
ಕರೆಕ್ಟ್. ಸೊ ಅವ್ರದ್ದು ಫಸ್ಟ್ ಇರೋದೇ ಅದೇ, ಯಾವಾಗಲೂ ನಮ್ಗೆ ಅದನ್ನೇ ಹೇಳಿರೋದು. ಇವಾಗ ನಿಮಗೆ ಅವ್ರಿಗೆ ಹೆಂಗೆ ಅಂತಂದ್ರೆ ನಮಗೆ ಹೆಲ್ಪ್ ಮಾಡಬೇಕು ಅವರಿಂದ, because ನಾವೇ ಎಲ್ಲ ಪ್ರೊಡ್ಯೂಸ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ. ಸೊ ಅಲ್ಲಿ ಬೇರೆಯವ್ರು ಯಾರೋ ನಮ್ಮ ಹಿಂದೆ ನಿಂತು ನಮ್ಮನ್ನ ಮುಂದೆ ತರಿಸಿ, ಅವ್ರು ಏನು ಹೇಳ್ತಾರೆ ಅಂದರೆ, ನೀವು ಇದನ್ನ ಮಾಡಿ, ನಿಮಗೊಂದು ಅಷ್ಟು ಆಪರ್ಚುನಿಟಿ ಸಿಗಲಿ ನನ್ನಿಂದ, ಆ್ಯಂಡ್ ನೀವು ಹೋಗ್ಬಿಟ್ಟು ಇನ್ನೊಂದು 10 ಜನಕ್ಕೆ ಹೆಲ್ಪ್ ಮಾಡೋಂಗಾದ್ರೆ ಅದು ಅವ್ರಿಗೆ ಖುಷಿ. He's been telling that.
Chiranjeevi fan ಅಂತ ಪ್ರೂವ್ ಮಾಡ್ಬಿಟ್ರಿ ನೀವು.
Yes, ನಾನು ಹಾಗೇನೆ.
ಟಾಗೂರ್ ಸಿನಿಮಾಲ್ ಹಿಂಗೆ ಇದೆ ಅವರು,
ಕರೆಕ್ಟ್, ಅವರು
ಹೌದು ಹೌದು.
ಒಬ್ರಿಗೆ ಹೆಲ್ಪ್ ಮಾಡಿ ಮೂರ್ ಜನಕ್ಕೆ ಹೆಲ್ಪ್ ಮಾಡಿ.
ಹಾ, ಸೊ ಅವ್ರು ಫಸ್ಟ್ ಡೇ ಒನ್ನಿಂದನೂ ಅದನ್ನೇ ಹೇಳ್ತಿರೋದು. Till date he's telling on the camera, off the camera, that is what he is. And industry ಬರೋಕ್ಕಿಂತ ಮುಂಚೆ this is what I was thinking, ಅಂದರೆ ಜನರು ಹೇಳೋದು ಕೇಳ್ತಿರಲ್ಲ, ಪ್ರೊಡ್ಯೂಸರ್ಸ್ ಹೀಗಿರ್ತಾರೆ ಹಾಗಿರ್ತಾರೆ and all of that, but ಹೀಗೂ ಇರ್ತಾರ ಅಂತ ನನಗೆ after I came to this film, sir opportunity ಕೊಟ್ಟಿರೋದ್ರಿಂದನೇ.
Thank you, thank you,
Is very sweet, ತುಂಬ ಹೋಮ್ಲಿಯಾಗಿ ನೋಡ್ಕೊತಾರೆ ಯಾರೇ ಆದರೂ. ಅಂದರೆ ಒಂದು hero, heroine, set boy, behind the cameras ಯಾರಿದ್ರು, ಅವ್ರ ಅಂಡರ್ ಟೀಮಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಿದ್ದಾರೆ ಅವ್ರು ಎಲ್ಲರಿಗೂ ಹಾಗೆ ನೋಡ್ಕೊಳೋದು, ಅದನ್ನೇ ಕೇಳೋದು. ಇವಾಗನೂ ಅಷ್ಟೇ, ಊಟ ಮಾಡಿದ್ರೆ ಊಟ ಮಾಡ್ಬಿಟ್ಟು ಮಾಡಿ, ಊಟ ಮಾಡ್ಬಿಟ್ಟು ಮಾಡಿ, ಇದು ಮಾಡಬೇಡಿ. So he's always taking care. ನಮಗೇನೆ ಇರಲ್ಲ, ನಾನು ನನ್ನ ಬಗ್ಗೆ ಅವ್ರ ಬಗ್ಗೆ ಅವರೇ ಥಿಂಕ್ ಮಾಡ್ಕೊತಿರಲ್ಲ, ಸರ್ ಅದನ್ನೆಲ್ಲ ಥಿಂಕ್ ಮಾಡಿ ನಮಗೆ ಹೇಳ್ತಾರೆ ಇದು ಮಾಡಿ ಅದಾದಮೇಲೆ ಶೂಟು ಅಂತೆಲ್ಲ. So yes,
ನಾನ್ ವಿಶ್ ಮಾಡ್ತೀನಿ ಈ ಒಂದು ಬಾಂಡಿಂಗ್ ಏನಿದೆ ಇನ್ನೊಂದಷ್ಟು ಸಿನಿಮಾಗಳ ಮೂಲಕ ನಿಮ್ಮ ಈ ಬಾಂಡಿಂಗ್ ಹಂಗೆ ಕ್ಯಾರಿ ಆಗ್ಲಿ, ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿ, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿ. November 14 ಎಲ್ಲರೂ Premam Madhram ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ನಮ್ಮ FilmiBeat ತಂಡದಿಂದ ನಿಮ್ಗೆ ಆಶಯಿಸ್ತೀನಿ. Thank you, thank you so
thank you,
thank
much
thank you,
you so much
ಇಷ್ಟೊತ್ತು ಮಾತಾಡಿದ್ದಕ್ಕೆ.
thank you, thank you.
Chandana ಅವರೇ.